ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel serial kathegalaloka. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಬನ್ನಿ, ದೇವರ ದೇವ ಮಹಾದೇವನ ಕಥೆಗಳಲ್ಲಿ ನಿನ್ನೆ ಸಂಚಿಕೆಯಲ್ಲಿ ಸತೀದೇವಿಯು ದಧೀಚಿ ಆಶ್ರಮಕ್ಕೆ ಬಂದು ಅವರ ಹೆಂಡತಿಯಿಂದ ಪಾರಿಜಾತ ಪುಷ್ಪಗಳನ್ನು ಹಿಡಿದುಕೊಂಡು ಹೊರಟಿರುತ್ತಾರೆ. ಆಗ ದಧೀಚಿಯವರು ಅವಳು ಹೋದ ಮೇಲೆ, ದಾರಿ ನೀವು ತಪ್ಪಿದ್ದೀರಾ ಅಲ್ಲ ಮಾತೆ, ನೀವು ಸರಿಯಾದ ದಾರಿಯನ್ನು ಕಂಡುಕೊಳ್ಳಬೇಕಾಗಿದೆ ಎಂದು ಹೇಳಿರುತ್ತಾರೆ. ಅಷ್ಟೇ ಅಲ್ಲ ದೇವಿ, ನೀವು ಆ ಮೊದಲೇ ದಾರಿ ತಪ್ಪಿ ಆಗಿದೆ, ಇನ್ನು ನೀವು ಯಾರು ಎಂಬುದನ್ನು ನೀವೇ ಕಂಡುಕೊಳ್ಳಬೇಕಾಗಿದೆ ಎಂದು ಹೇಳುತ್ತಾರೆ. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಈ ದಾರಿ ನಿಮ್ಮನ್ನು ಮತ್ತೆ ಮತ್ತೆ ಎಳೆದು ಈ ರುದ್ರಾಕ್ಷಿಯ ಬಳಿ ತರುತ್ತದೆ. ನೀವು ಇದನ್ನು ಸ್ವೀಕರಿಸುವವರೆಗೂ ಇದು ನಿಮ್ಮಿಂದ ದೂರವಾಗದು ಎಂದು ಹೇಳುತ್ತಾರೆ. ಈ ಸತಿ ಹಾಗೂ ಅವರ ಸಹೋದರಿಯರು ನೂರು ಎಂಟು ಬಗೆಯ ಹೂಗಳನ್ನು ತೆಗೆದುಕೊಂಡು ಅರಮನೆಗೆ ಹಿಂತಿರುಗುತ್ತಾರೆ. ಆಗ ಖುಷಿಯಿಂದ ಅವರನ್ನು ಬರಿ ಬರಮಾಡಿಕೊಂಡ ದಕ್ಷ ಮಹಾರಾಜನು ತನ್ನ ಯಜ್ಞವನ್ನು ಪ್ರಾರಂಭಿಸುತ್ತಾನೆ. ಯಜ್ಞ ಯಜ್ಞವು ತುಂಬ ಅಚ್ಚುಕಟ್ಟಾಗಿ ನಡೆಯುತ್ತದೆ. ಈ ಕಡೆ ಸತೀದೇವಿಯು ಆ ಮೂರ್ತಿಯನ್ನು ಕೆತ್ತಿದ ಶಿಲ್ಪಿಯ ಹತ್ತಿರ ಮಾತನಾಡಲು ಬರುತ್ತಾರೆ. ಶಿಲ್ಪಿ ಹತ್ತಿರ ಬಂದು, ಕೆತ್ತಿರುವ ವಿಗ್ರಹದಲ್ಲಿ ಶಿವನಿಗೆ ಸ್ಥಾನವಿರಬಾರದು ಎಂದು ತಂದೆಯವರು ಹೇಳಿದ್ದು ನಿಜವೇ? ಹಾಗೂ ನೀವು ಕೆತ್ತಿರುವ ಈ ಮೂರ್ತಿಯು ಅಪೂರ್ಣವಾಗಿದೆಯೇ ಎಂದು ಕೇಳುತ್ತಾಳೆ. ಆಗ ಶಿಲ್ಪಿಯು ಹೌದು ಎಂದು ತಲೆ ಆಡಿಸುತ್ತಾನೆ. ಮೂರ್ತಿ ಅಪೂರ್ಣವಾಗಿದ್ದರಿಂದ ಅದು ಮಂದಿರವನ್ನು ಪ್ರವೇಶಿಸುತ್ತಿಲ್ಲವೇ ಎಂದು ಕೇಳುತ್ತಾರೆ ಸತಿ. ಆಗ ಆಗ ಶಿಲ್ಪಿಯು, ಮ ತಾಯಿ, ನೀವೇ ಯೋಚನೆ ಮಾಡಿ, ಅಲ್ಲಿ ನಾನು ಕೆತ್ತಿದ ಸ್ಥಳದಿಂದ ದೇವಾಲಯದವರೆಗೆ ಯಾವುದೇ ತೊಂದರೆ ಇಲ್ಲದೆ ಮೂರ್ತಿ ಬಂದಿದೆ. ಹಾಗೆ ಇಲ್ಲಿ ಮಂದಿರವನ್ನು ಪ್ರವೇಶಿಸಲು ನಿರಾಕರಿಸುತ್ತಿದೆ ಎಂದ ಎಂದರೆ ಭಗವಾನ್ ವಿಷ್ಣುವಿಗೆ ಏನು ಅಸಮಾಧಾನವಾಗಿದೆ ಎಂದರ್ಥವಲ್ಲವೇ ಎಂದು ಕೇಳುತ್ತಾನೆ. ಸತಿ, ಶಿವಲಿಂಗ ಇದ್ದರೆ ಮಾತ್ರ ಮಂದಿರವನ್ನು ವಿಗ್ರಹ ಪ್ರವೇಶಿಸುತ್ತದೆ ಎಂದು ಎಲ್ಲಿ ಬರೆದಿದೆ ಎಂದು ಕೇಳುತ್ತಾಳೆ. ಅದಕ್ಕೆ ಅವನು ಮರು ಉತ್ತರವಾಗಿ, ತಾಯಿ, ಶಿವಲಿಂಗ ಇಲ್ಲದಿದ್ದರೆ ಮಂದಿರವನ್ನು ಪ್ರವೇಶಿಸಬಹುದು ಅಂತ ಕೂಡ ಎಲ್ಲೂ ಬರೆದಿಲ್ಲ. ಅದು ಎಲ್ಲ ನಮ್ಮ ವಿಶ್ವಾಸಕ್ಕೆ ಸಂಬಂಧಪಟ್ಟಿದ್ದು ತಾಯಿ. ವಿಶ್ವಾಸವಿಡದಿದ್ದರೆ ಈ ಮೂರ್ತಿಯು ಸಹ ನನ್ನ ಕಲ್ಪನೆಯಲ್ಲಿ ಕೆತ್ತಿದ ಒಂದು ವಿಗ್ರಹ ಅಷ್ಟೇ ಆಗುತ್ತದೆ ಎಂದು ಹೇಳುತ್ತಾನೆ. ನಂಬಿಕೆ ಇದ್ದರೆ ಮಾತ್ರ ಇದು ನಿಜಕ್ಕೆ ಭಗವಂತನಾಗುತ್ತದೆ ಎಂದು ಹೇಳುತ್ತಾನೆ. ನಾವು ಭಗವಂತನೆಂದುಕೊಂಡ ಮೇಲೆ ಆ ವಿಗ್ರಹವನ್ನು ನಾವು ಅಪೂರ್ಣಗೊಳಿಸಲು ಅಥವಾ ಕೆತ್ತಲು ಎಲ್ಲಿ ಅಧಿಕಾರ ಬರುತ್ತದೆ ತಾಯಿ? ನಾನು ಇದೆಲ್ಲವನ್ನೂ ನಂಬುವುದಿಲ್ಲ ಎಂದು ಸತಿ ಹೇಳಿದಾಗ, ತಾಯಿ, ನಾನು ನಿಮ್ಮನ್ನು ಭ್ರಮೆಗೊಳಪಡಿಸುವ ಯಾವುದೇ ಕ್ರಮವನ್ನು ಮಾಡುತ್ತಾ ಇಲ್ಲ. ಆದರೆ ಈ ಯಜ್ಞ ಪೂರ್ಣಗೊಂಡ ಮೇಲೂ ಸಹ ವಿಗ್ರಹ ದೇವಾಲಯ ಒಳಕ್ಕೆ ಪ್ರವೇಶಿಸದಿದ್ದರೆ ಪ್ರಜಾಪತಿಯವರು ತಮ್ಮ ಪ್ರಜೆಗಳೆದುರು ಅಪಹಾಸ್ಯಕ್ಕೀಡಾಗುತ್ತಾರೆ. ಹಾಗೆ ಅವನು ತನ್ನ ಜೋಳಿಗೆಯಲ್ಲಿ ಇದ್ದಂತಹ, ಅಂದರೆ ಬ್ಯಾಗಿನಲ್ಲಿ ಇದ್ದಂತಹ ಒಂದು ಶಿವಲಿಂಗವನ್ನು ತೆಗೆಯುತ್ತಾನೆ. ತೆಗೆದು, ಮಾತೆ ನೋಡಿ, ಇದು ನಾನು ಈ ವಿಗ್ರಹಕ್ಕಾಗಿಯೇ ಕೆತ್ತಿದ ಶಿವಲಿಂಗವಿದು. ಆದರೆ ಪ್ರಜಾಪತಿಯ ಆದೇಶದ ಮುಂದೆ ನಾನು ಇದನ್ನು ಪ್ರತಿಷ್ಠಾಪಿಸಲಾಗಲಿಲ್ಲ. ಈ ಕಡೆ ಪ್ರಜಾಪತಿಯು ತನ್ನ ನಾರಾಯಣ ಯಜ್ಞವನ್ನು ಪೂರ್ಣಗೊಳಿಸಿ ಮತ್ತೆ ಮೂರ್ತಿಯನ್ನು ತಳ್ಳುವಂತೆ ಸಲಹೆ ಸಲಹೆ ಕೊಡುತ್ತಾನೆ. ಆಗ ಎಲ್ಲ ಸೈನಿಕರು ಸಹ ಅದನ್ನು ತಳ್ಳುತ್ತಾರೆ. ಎಳೆದರೂ ಸಹ ಅದು ಮತ್ತೆ ಕೂಡ ಅಲ್ಲಾಡುವುದಿಲ್ಲ. ಇತ್ತ ಕಡೆ ಶಿಲ್ಪಿಯು ಮತ್ತೆ ಸತೀದೇವಿಗೆ ಹೇಳುತ್ತಾನೆ, ದೇವಿ ನೋಡಿ, ನಾರಾಯಣ ಯಜ್ಞ ಪೂರ್ಣಗೊಂಡ ನಂತರ ಸಹ ವಿಗ್ರಹವು ಒಳಗಡೆ ಮಲಗಾಡಿಸಲು ಆಗುತ್ತಿಲ್ಲ. ಆದ್ದರಿಂದ ನಿಮ್ಮ ತಂದೆಯವರಿಗೆ ಮತ್ತಷ್ಟು ಅವಮಾನ ಆಗುವುದನ್ನು ತಪ್ಪಿಸಲು ಈ ವಿಗ್ರಹವನ್ನು ತೆಗೆದುಕೊಳ್ಳಿ, ಶಿವನ ವಿಗ್ರಹವನ್ನು ಅದರ ಜಾಗದಲ್ಲಿ ಇಡಿ ಅಂತ ಹೇಳಿಕೊಡುತ್ತಾನೆ. ಇಲ್ಲಿ ಶಿಲ್ಪಿಯು ಕೊಡೋಕ್ಕೆ ಬಂದಂತಹ ವಿಗ್ರಹವನ್ನು ತೆಗೆದುಕೊಂಡ ಸತೀದೇವಿಯು ಅದನ್ನು ತನ್ನ ಸೆರಗಿನಲ್ಲಿ ಮುಚ್ಚಿಕೊಂಡು ಯಾರಿಗೆ ಕಾಣದಂತೆ ವಿಷ್ಣು ಮೂರ್ತಿ ಹತ್ರ ಹಿಂದಗಡೆಯಿಂದ ಬಂದು ಅದನ್ನು ಅದರ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾಳೆ. ಪ್ರತಿಷ್ಠಾಪನೆ ಮಾಡಿ ತ ಕೈ ಮುಗಿದು ಪ್ರಾರ್ಥಿಸುತ್ತಾಳೆ. ಆಗ ಅಲ್ಲಿಂದ ಬಂದು ಎಲ್ಲರ ಜೊತೆಯಲ್ಲಿ ನಿಂತುಕೊಳ್ಳುತ್ತಾರೆ. ಆಗ ಸತೀದೇವಿಯು ಈಗ ಎಳೆಯಿರಿ ಎಂದು ಸೂಚನೆ ಕೊಡುತ್ತಾರೆ. ಆಗ ಸೇವಕರು ಅದನ್ನು ಎಳೆಯುತ್ತಾರೆ. ಆಗ ಆ ವಿಗ್ರಹವು ಸಲೀಸಾಗಿ ಮೊದಲು ಹೇಗೆ ಬಂದಿತ್ತೋ ಮನ್ ಆಲಯದ ಹತ್ತಿರ ಅದೇ ರೀತಿ ಕೂಡ ಈಗ ಅದು ಗರ್ಭಗುಡಿಯನ್ನು ಪ್ರವೇಶಿಸುತ್ತದೆ. ಅದರಿಂದ ಎಲ್ಲ ದಕ್ಷ ಪ್ರಜಾಪತಿ ಎಲ್ಲ ಪ್ರಜೆಗಳು ಖುಷಿಯಿಂದ ಮೂರ್ತಿಯತ್ತ ಧಾವಿಸುತ್ತಾರೆ. ಎಲ್ಲರೂ ಸಪ್ತಋಷಿಗಳ ಸಮೇತ ಬಂದು ಬಿಟ್ಟು ಎಲ್ಲರೂ ಶ್ರೀ ಮಹಾನ್ ನಾರಾಯಣನಿಗೆ ಕೈ ಮುಗಿದು ನಮಸ್ಕರಿಸುತ್ತಾರೆ. ಆಗ ಪ್ರಜಾಪತಿ ದಕ್ಷ ಅವರು ವಿಗ್ರಹವನ್ನು ಒಂದು ಕಡೆಯಿಂದ ನೋಡಿಕೊಂಡು ಬರುತ್ತಾರೆ. ಮೊದಲು ವಿಷ್ಣುವನ್ನು, ಆಮೇಲೆ ಬ್ರಹ್ಮದೇವನನ್ನು, ಆಮೇಲೆ ಲಕ್ಷ್ಮೀದೇವಿಯನ್ನು ನೋಡಿಕೊಂಡು ಬರುತ್ತಾ ಕೆಳಗಡೆ ನೋಡಿದರೆ ಅಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆ ಆಗಿರ್ತದೆ. ಅದನ್ನು ನೋಡು ನೋಡಿಬಿಟ್ಟು ಅವನು ಕುಪಿತಗೊಳ್ಳುತ್ತಾನೆ. ಯಾರ ಮೂರ್ಖತನವಿದು? ಪ್ರಜಾಪತಿ ದಕ್ಷನನ್ನೇ ವಿರೋಧಿಸುವಂಥ ವ್ಯಕ್ತಿತ್ವ ಯಾರದು? ಯಾರು ನನ್ನ ವಿರುದ್ಧ ಈ ಕೆಲಸ ಮಾಡಿದವರು? ಯಾರು ನನ್ನನ್ನು ಕೆಣಕಲು ಬಯಸಿದವರು? ದುಷ್ಟ ಶಿಲ್ಪಿ, ಇದು ನಿನ್ನದೇ ಕೆಲಸ ಇರಬೇಕು, ಹಿಡಿದು ತಂದಿ ಅವನನ್ನು ಎಂದು ಆದೇಶಿಸುತ್ತಾನೆ. ಅಷ್ಟರಲ್ಲಿ ಸತಿಯು, ಆ ಕೆಲಸ ನನ್ನದಪ್ಪ, ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದವಳು ನಾನು ಎಂದು ಹೇಳುತ್ತಾಳೆ. ಪ್ರಜಾಪತಿಯು, ಸತಿ, ಈ ಶಿವಲಿಂಗವನ್ನು ಕೆತ್ತಿದ ರೂಪವನ್ನು ನೋಡಿದರೆ ಈ ಕೆಲಸವನ್ನು ಅವನೇ ಮಾಡಿರಬೇಕು, ಅವನನ್ನು ಸುಮ್ಮನೆ ಬಿಡುವುದಿಲ್ಲ, ಶಿಕ್ಷಿಸಲೇಬೇಕು ಎಂದು ಹೇಳುತ್ತಾನೆ. ಶಿಲ್ಪಿಯನ್ನು ರಕ್ಷಿಸಲು ತಪ್ಪನ್ನು ನಿನ್ನ ಮೇಲೆ ಏಕೆ ಹಾಕಿಕೊಳ್ಳುತ್ತಿರುವೆ? ಆಗ ಸತಿಯು, ಇದನ್ನು ಕೆತ್ತಿದ್ದು ಅವನೇ, ಆದರೆ ಭಗವಾನ್ ವಿಷ್ಣುವಿನ ಮೇಲೆ ಈ ವಿಗ್ರಹವನ್ನು ಇಟ್ಟಿದ್ದು ನಾನೇ ಎಂದು ಒಪ್ಪಿಕೊಳ್ಳುತ್ತಾಳೆ. ಆದ್ದರಿಂದ ತಪ್ಪು ನನ್ನದು ಅಪ್ಪ ಎಂದು ಹೇಳುತ್ತಾಳೆ. ಆಗ ಪ್ರಜಾಪತಿಯು, ಇಲ್ಲ ಸತಿ, ತಪ್ಪು ನನ್ನದಲ್ಲ, ಆ ಕೆಲಸವನ್ನು ನಾನು ಮಾಡಿಲ್ಲವೆಂದು ಹೇಳು ಮಗಳೇ, ನೀನು ಈ ಥರ ಕೆಲಸವನ್ನು ಮಾಡುವುದಿಲ್ಲವೆಂದು ನನಗೆ ಗೊತ್ತಿದೆ. ಆಗ ಸತಿ, ಇದುವೇ ಸತ್ಯ ಅಪ್ಪ, ಇದೇ ಸತ್ಯ ಎಂದು ಹೇಳುತ್ತಾಳೆ. ಯಾಕೆ ಸತಿ, ಯಾಕೆ ಹೀಗೆ ಮಾಡಿದೆ? ನೀನು ನನ್ನ ಪ್ರೀತಿ ವಿಶ್ವಾಸವನ್ನು ಸುಳ್ಳು ಮಾಡಲು ಸಾಧ್ಯವಿಲ್ಲ. ನಾನು ನಿನಗೆ ಕೊಟ್ಟ ಶಿಕ್ಷಣ ಸಂಸ್ಕಾರವನ್ನೆಲ್ಲ ಮರೆತು ನೀನು ಈ ರೀತಿಯ ಕೆಲಸ ಮಾಡಲು ಸಾಧ್ಯವೇ ಇಲ್ಲ. ನನ್ನ ಯಾರೋ ದಾರಿ ತಪ್ಪಿಸಿದ್ದಾರೆ ಎಂಬುದರಲ್ಲಿ ನನಗೆ ಎಳ್ಳಷ್ಟು ಸಂಶಯವಿಲ್ಲ ಸತಿ. ಯಾರವರು ಸತಿ? ನಿನಗೆ ಈ ಮನಸ್ಸಿನಲ್ಲಿ ಈ ಆಲೋಚನೆಯನ್ನು ತಂದು ನಿನ್ನ ತಂದೆಯ ವಿರುದ್ಧವೇ ನಿಲ್ಲಿಸಿದವರು ಯಾರವರು ಹೇಳು ಸತಿ. ಅಷ್ಟರಲ್ಲಿ ಡಮರುಗದ ಸದ್ದು ಕೇಳುತ್ತದೆ. ಆಗ ಎಲ್ಲರೂ ತಿರುಗಿ ನೋಡಿದರೆ ಅಲ್ಲಿ ದಧೀಚಿ ಹಾಗೂ ಅವರ ಶಿಷ್ಯಂದಿರು ಬರುತ್ತಿರ್ತಾರೆ. ಆಗ ಅವರನ್ನು ನೋಡಿದ ಪ್ರಜಾಪತಿ ದ ಋಷಿ ದಧೀಚಿಯವರೇ, ನೀವು ಇದುವರೆಗೂ ನಾನು ಹಾಕಿದ ಗೆರೆಯನ್ನು ದಾಟಿರಲಿಲ್ಲ. ಅದಕ್ಕಾಗಿ ನಿಮ್ಮ ಮೇಲೆ ನನಗೆ ಗೌರವವಿದೆ. ಈಗಲೂ ದಾಟದಿದ್ದರೆ ನನಗೆ ತುಂಬ ಸಂತೋಷವಾಗುತ್ತಿತ್ತು. ಆದರೆ ನನ್ನ ಮಗಳನ್ನು ಭ್ರಮೆಗೆ ಒಳಪಡಿಸಿ ನಿಮ್ಮ ಸಣ್ಣತನವನ್ನು ತೋರಿಸಿಬಿಟ್ಟಿರಿ. ಆಗ ದಧೀಚಿಯವರು, ಭ್ರಮೆಗೆ ಒಳಗಾಗಿರುವುದು ನೀವು ಪ್ರಜಾಪತಿಗಳೇ, ಶಿವನನ್ನು ಬಹಿಷ್ಕರಿಸುತ್ತೇನೆ ಎಂದು ಹೇಳಿ ನಿಮಗೆ ನೀವೇ ಬ್ರಹ್ಮಲೋಕದಲ್ಲಿ ಸಂಚರಿಸುತ್ತಿದ್ದೀರಾ. ತಂದೆ ಬ್ರಹ್ಮದೇವನಿಗೆ ಪೂಜೆ ಆಗದಿರಲಿ ಎಂದು ಶಾಪ ಕೊಟ್ಟನಲ್ಲ ನಿಮ್ಮ ಆ ಶಿವ. ಆಗ ಎಲ್ಲಿದ್ದೀರಿ ನೀವೆಲ್ಲ ಎಂದು ಪ್ರಶ್ನೆ ಮಾಡುತ್ತಾರೆ ದಕ್ಷ ಮಹಾರಾಜರು. ಆಗ ದಧೀಚಿಯವರು, ಆ ಶಾಪವನ್ನು ನಿಮ್ಮ ತಂದೆಯವರು ಎಷ್ಟು ವಿನಯವಾಗಿ ಸ್ವೀಕರಿಸಿದ್ದಾರೆ ಎಂಬುದು ತಮಗೆ ತಿಳಿದಿದೆಯಲ್ಲವೇ ದಕ್ಷ ಮಹಾರಾಜರೇ ಎಂದು ಪ್ರಶ್ನಿಸುತ್ತಾರೆ. ಅಪ್ಪನಿಗೆ ಆದ ಅವಮಾನ ಮಕ್ಕಳನ್ನು, ಮಕ್ಕಳ ಹೃದಯವನ್ನು ಹೇಗೆ ಸುಡುತ್ತಿರುತ್ತೆ ಎಂಬುದನ್ನು ನಿಮಗೆ ತಿಳಿದಿರಲಿ. ಹಾಗಾದರೆ ಸೇಡು ತೀರಿಸಿಕೊಳ್ಳಲು ನೀವು ಮಹಾದೇವನ ತೇಜಸ್ಸನ್ನು ಬಹಿಷ್ಕಾರ ಮಾಡಿದ್ದೀರಿ. ಅವರಿಗೆ ಪೂಜೆ ಇಲ್ಲದಂತೆ ಮಾಡಲು ನಿಯಮಗಳನ್ನು ಆಚರಣೆಗೆ ತಂದಿರಿ. ಅಷ್ಟಕ್ಕೂ ಪೂಜನೀಯವಾದದ್ದು ನಿಮ್ಮ ಶಿವನಲ್ಲಿ ಏನಿದೆ ಎಂದು ಪ್ರಶ್ನಿಸುತ್ತಾರೆ ದಕ್ಷರು. ಓ ನನ್ನದು, ಆ ಶಿವನ ಹೆಸರು ನಿನ್ನ ಕಿವಿಗೆ ಬೀಳದಂತೆ ನೋಡಿಕೊಂಡಿದ್ದು ಎಂದು ಸತಿಯ ಎದುರು ಬರುತ್ತಾರೆ. ಆ ಶಿವನ ಬಗ್ಗೆ ತಿಳಿಯುವ ಸಮಯ ಬಂದಿದೆ ಸತಿ, ಅವನ ಬಗ್ಗೆ ಎಲ್ಲ ಹೇಳುತ್ತೇನೆ ಕೇಳು ಅಂತ ಹೇಳಿ ಶಿವನ ಬಗ್ಗೆ ಹೇಳಲು ಪ್ರಾರಂಭಿಸುತ್ತಾರೆ. ಅವನು ಒಬ್ಬ ಸ್ಮಶಾನದಲ್ಲಿ ವಾಸಿಸುವವನು, ಹಾಗೆ ಸಂಸ್ಕಾರಗಳನ್ನು ಗಾಳಿಗೆ ತೂರಿದ ವ್ಯಕ್ತಿ ಅವನು. ಅಷ್ಟೇ ಅಲ್ಲ, ಯಾವಾಗಲೂ ನಶೆಯಲ್ಲೇ ಇರುವವನು, ಭೂತ ಪಿಶಾಚಿ ಅಘೋರಿಗಳೊಂದಿಗೆ ವಾಸಿಸುತ್ತಾನೆ ಆ ನಿಮ್ಮ ಶಿವ. ಆ ಪ್ರಾಣಿಯನ್ನು ಯಾರಾದರೂ ದೇವರೆಂದು ಹೇಗೆ ಕರೆದಾರು? ಆಗ ನಕ್ಕಂತ ದಧೀಚಿಯವರು ಹಾಗೆ ಉಳಿದ ವಿಷಯವನ್ನು ಹೇಳಿದ ಬಿಡಿ ದಕ್ಷ, ಅಘೋರಿಗಳಿಗೆ ಇಷ್ಟವಾದ ಶಿವ ಶ್ರೀ ಶ್ರೀಮದ್ ನಾರಾಯಣವರಿಗೂ ತುಂಬ ಪ್ರಿಯವಾದವರು ಎಂದು. ಶಿವಲಿಂಗ ಪ್ರತಿಷ್ಠಾಪನೆ ಇಲ್ಲದೆ ವಿಷ್ಣು ಮೂರ್ತಿಯು ಮಂದಿರದೊಳಗೆ ಹೋಗದೆ ಅಲ್ಲೇ ನಿಂತಿದ್ದು ಯಾಕೆ ಅಂದಾಗ ದಕ್ಷರು, ಅಂದರೆ ನೀವು ನಾರಾಯಣಿ ಯಜ್ಞದ ಫಲವನ್ನೇ ಪ್ರಶ್ನಿಸುತ್ತಿದ್ದೀರಾ ದಧೀಚಿಯವರೇ ಎಂದು ಕೇಳಿದಾಗ, ನಾನು ಹೇಳಲು ಹೊರಟಿರುವುದು ಅದನ್ನಲ್ಲ, ಅಂದರೆ ಶ್ರದ್ಧೆ ಇದ್ದರೆ ಅದೆಲ್ಲ ಬರುವುದಿಲ್ಲ ಎಂದು.
ಶಿವನನ್ನು ಪೂಜಿಸುವ ನಿಮಗೆ ಶ್ರದ್ಧೆಯ ಬಗ್ಗೆ ಗೊತ್ತಿದೆಯೇ ಎಂದು ಕೇಳಿದಾಗ ದಕ್ಷ ಪ್ರಜಾಪತಿಗಳೇ, ಶ್ರದ್ಧೆ ಇಲ್ಲದೆಯೂ ಸಹ ಶಿವನನ್ನು ತಲುಪುವ ಮಾರ್ಗ ಗೊತ್ತಿದೆ, ನಿಮಗೆ ಬೇಕೇ ಎಂದು ಕೇಳುತ್ತಾರೆ. ನಮ್ಮ ಶಿವನನ್ನು ಕರೆಯಲು ಒಲಿಸಿಕೊಳ್ಳಲು ಯಾವ ಯಜ್ಞ ಆದಿಗಳು ಯಾವುದು ಬೇಡ. ಭಕ್ತಿಯಿಂದ ಒಂದೇ ಒಂದು ಒಂದೇ ಒಂದು ಬಿಲ್ವ ಪತ್ರೆಯನ್ನು ಹಿಡಿದು ಬೇಡಿಕೊಂಡರೆ ಸಾಕು, ಓಡಿ ಬರುವನು ನಮ್ಮ ಶಿವ. ಆಗ ದಕ್ಷನು ಕೋಪದಿಂದ ತನ್ನಿ ಬಿಲ್ವಪತ್ರೆಯನ್ನು ತನ್ನಿ ಎಂದು ಹೇಳುತ್ತಾರೆ. ಬಿಲ್ವಪತ್ರೆಯ ಒಂದು ಎಳೆ ಎಸಳನ್ನು ಹಿಡಿದುಕೊಂಡು ಸತಿ ಹತ್ತಿರ ಕೊಡಲು ಪ್ರಯತ್ನಿಸುತ್ತಾರೆ. ತಗೋ, ಕರೆಯವನನ್ನು, ಈ ಬಿಲ್ವಪತ್ರೆ ತೆಗೆದುಕೊಂಡು ಆ ಶಿವನನ್ನು ಕರೆ ಇಲ್ಲಿಗೆ ಎಂದು ಕೊಡುತ್ತಾ ಕೊಡಲು ಯತ್ನಿಸುತ್ತಾರೆ. ಆಗ ಸತಿಯು ಅದನ್ನು ಸ್ವೀಕರಿಸುವುದಿಲ್ಲ. ಅಲ್ಲಿ ಮುಂದೆ ಬಂದಂಥ ದಜಿತಿ ದಜಿತಿಯವರು ಆ ಬಿಲ್ವಪತ್ರವನ್ನು ತೆಗೆದುಕೊಂಡು ಸತಿ ಹತ್ತಿರ ಹೋಗಿ, ದೇವಿ ತಗೊಳ್ಳಿ, ಶ್ರದ್ಧೆಯಿಂದ ಭಕ್ತಿಯಿಂದ ನೀವು ಇದನ್ನು ಸಮರ್ಪಿಸಿ ಶಿವನ ಮೇಲೆ ಭಕ್ತಿಯಿಂದ ಕರೆಯಿರಿ, ಖಂಡಿತ ಅವನು ಬರುತ್ತಾನೆ ಎಂದು ಹೇಳುತ್ತಾರೆ. ಆಗ ಸತಿಯು ಅವರಿಂದ ಬಿಲ್ವಪತ್ರೆಯನ್ನು ಸ್ವೀಕರಿಸಿ ಶಿವನಿಗೆ ಅರ್ಪಿಸಿ ಭಕ್ತಿಯನ್ನು ಸಮರ್ಪಿಸಿ ಶಿವನನ್ನು ಕರೆಯುತ್ತಾಳೆ. ಆಗ ಶಿವನು ಅವಳು ಕ ಒಳ್ಳೆ ಮನಸ್ಸಿನಿಂದ ಕರೆದಾಗ, ಭಕ್ತಿಪೂರ್ಣವಾಗಿ ನಮಿಸಿ ಕರೆದಾಗ ಅಲ್ಲಿಗೆ ಶಿವನು ಬರುತ್ತಾನೆ. ಎಲ್ಲರೂ ಕೂಡ ಬೆಕ್ಕಸ ಬೆರಗಾಗಿ ಶಿವನನ್ನು ನಿಂತು ನೋಡುತ್ತಾರೆ. ಶಿವ ಬಂದು ನಿಂತು ನೋಡಿದಾಗ ಎಲ್ಲರೂ ಅವನಿಗೆ ನಮಸ್ಕರಿಸುತ್ತಾರೆ. ಆಗ ಸತೀದೇವಿಯು ಅವನ ಎದುರಿಗೆ ನಿಂತು ಒಬ್ಬರನ್ನೊಬ್ಬರು ನೋಡುತ್ತಾ ಮೈಮರೆಯುತ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಯಿತು. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರೂ ಧನ್ಯವಾದಗಳು ಫ್ರೆಂಡ್ಸ್.